Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗ್ ಸ್ಪೆಷಲ್ ಬ್ಲಾಗ್. ಆಲ್ರೆಡಿ ನೀವು ತಮ್ಲೈನಲ್ಲಿ ನೋಡಿರ್ತೀರಾ. ಎಸ್, ತುಂಬ ದಿನದಿಂದ ಈ ವಿಡಿಯೋ ಮಾಡಬೇಕು ಮಾಡಬೇಕು ಅಂದ್ಕೊಂಡು ಮಾಡ್ತಾನೆ ಇರಲಿಲ್ಲ. ಸೊ ಇವಾಗ ಎಲ್ಲ ಮಕ್ಕಳೆಲ್ಲ ಹಾಲಿಡೇಸ್ ಇರೋದ್ರಿಂದ ಫ್ರೀ ಆಗಿದ್ರು. ಇವರು ಸಹ ವಿಡಿಯೋ ಮಾಡಬೇಕು ಮಾಡಬೇಕು ಅಂತ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನಿದ್ದೆ ಬರ್ತಿದ್ದೇನೋ? ನಿದ್ದೆ ಬರ್ತದೆ. ಇವತ್ತು ಅವರಿಗೋಸ್ಕರ ಒಂದು ಸ್ಪೆಷಲ್ ಬ್ಲಾಗ್ ಮಾಡ್ತಾ ಇದ್ದೀನಿ. ಏನು ಬ್ಲಾಗ್ ಅಂತ ಅವರೇ ಹೇಳ್ತಾರೆ ಇವಾಗ.
Panipuri challenge.
ನೋಡಿ ಎಷ್ಟು ಜೋಶ್ ಇದೆ, ಫುಲ್ ಎಕ್ಸೈಟ್ ಆಗಿದ್ದಾರೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಆ್ಯಕ್ಚುಲಿ ಇವತ್ತು ಪಾನಿಪುರಿ ಚಾಲೆಂಜ್ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರು ಎಷ್ಟೆಷ್ಟು ತಿಂತಾರೆ ಏನು ಅಂತ ನೋಡೋಣ. ನಾನೊಂದಷ್ಟು ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಬನ್ನಿ ತೋರಿಸ್ತೀನಿ ಏನು ರೆಡಿ ಮಾಡ್ಕೊಂಡು ಬಂದಿದ್ದೀನಿ ಅಂತ. ಪೂರಿ ತರಿಸಿದ್ದೀನಿ, ಸ್ವಲ್ಪ ನಾನು ಮನೇಲೇ ಮಾಡಿದ್ದೆ, ಸ್ವಲ್ಪ ಪೂರಿ ತರಿಸಿರೋದಿದೆ.
Puri
ಅಲ್ಲಿ ಮಸಾಲೆ ಎಲ್ಲ ರೆಡಿ ಇದೆ ಆ್ಯಂಡ್ ಪಾನಿ ರೆಡಿ ಇದೆ. ಪಾನಿ ಅಂದರೆ ಪಾನಿ ಮಿಕ್ಸ್ಡು ಇವಾಗೆಲ್ಲ ಪೌಡರ್ ಬರುತ್ತಲ್ಲ, ಅದಕ್ಕೆ ನಾನು ವಾಟರ್ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ಆ್ಯಂಡ್ ವಾಟರ್ ಇದೆ, ಇವ್ರಿಗೆ ತಿನ್ನೋದಕ್ಕೆ ಪ್ಲೇಟ್ಸು ಮತ್ತು ಪಾನಿಗೆ ಗ್ಲಾಸಸ್ ಎಲ್ಲ ಇದೆ. ಫುಲ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ಮತ್ತೆ ನೀರ್ಗೆ.
ಫುಲ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಸ್ಟಾರ್ಟ್ ಮಾಡಬೇಕು. ಎಲ್ಲರೂ ರೆಡಿ ಇದ್ದೀರಾ? ಇಲ್ಲ, ಆಲ್ಮೋಸ್ಟ್ 150 ಪೂರೀಸ್ ಇದೆ. ಎಲ್ರಿಗೂ ಒಂದು 20 20 ಪೂರೀಸ್ ಹಾಕೊಡ್ತೀನಿ ಫಸ್ಟು. ಅದರಲ್ಲಿ ಫಿನಿಶ್ ಮಾಡಿ ಯಾರ್ಯಾರು ಬರ್ತಾರೆ ಅವ್ರಿಗೆ ಮತ್ತೆ ಮತ್ತೆ ಹಾಕೊಡ್ತೀನಿ. ಯಾರು ಜಾಸ್ತಿ ತಿಂತಾರೆ ಅವ್ರಿಗೆ ಏನಾದರೂ ಒಂದು ಗಿಫ್ಟ್ ಕೊಡಬೇಕಲ್ವಾ? ಗಿಫ್ಟ್ ಇಲ್ಲ ಯಾರಾದರೂ ಮಾಡ್ತೀರಾ?
ಇಲ್ಲ ಇಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಏನಾದರೂ ಯಾರು ಫಸ್ಟ್ ತಿಂತಾರೆ ಅವ್ರಿಗೆ ಏನಾದರೂ ಒಂದು ಗಿಫ್ಟ್ ಕೊಡಲೇಬೇಕಲ್ವ? ಇಲ್ಲಾಂದರೆ ಯಾರೂ ತಿನ್ನಲ್ಲ. ಏನೋ ಒಂದು ಪಾರ್ಟಿಸಿಪೇಷನ್ ಅಂತ ಇರೋದಿಲ್ಲ, ಒಂದು ಕಾಂಪಿಟೇಷನ್ ಅಂತ ಇರಲ್ಲ. ಸೊ ಕಾಂಪಿಟೇಷನ್ ಅಂತ ಇದ್ದರೆ ಏನಾದರೂ ಗಿಫ್ಟ್ ಇರಲೇಬೇಕಲ್ವ? ಗಿಫ್ಟ್ ಏನು ಅಂತ ಸರ್ಪ್ರೈಸ್ ಲಾಸ್ಟಲ್ಲಿ ಹೇಳ್ತೀನಿ. ಬಟ್ ಯಾರು ಗೆಲ್ತಾರೆ ನೋಡೋಣ. ಎಲ್ಲರೂ ರೆಡಿ ಇದ್ದೀರಾ? ಎಸ್, ಇಲ್ಲಿ 5 ಮೆಂಬರ್ಸ್ ಇದ್ದಾರೆ. ವಿಡಿಯೋ ಮಾಡ್ತಿದ್ದಾರಲ್ಲ ಅವನು ಇನ್ಕ್ಲೂಡ್ ಆಗ್ತಾನೆ ಈಗ. ಆ ವಿಡಿಯೋನ ನಾನು ಇವಾಗ ಟ್ರೈಪೋಡ್ಗೆ ಹಾಕ್ತೀನಿ. ಈಗ ನೆಕ್ಸ್ಟ್ ವಿಡಿಯೋ ಸ್ಟಾರ್ಟ್ ಆಗುತ್ತೆ.
ಗಾಯ್ಸ್, ಇವ್ರು ಮಾಡ್ತಾರೆ ವಿಡಿಯೋ.
ಸೊ ಈಗ
ಏ ಇವ್ನ ಯಾವ.
ವಿಡಿಯೋ ಸ್ಟಾರ್ಟ್ ಮಾಡೋಣ. Let's start.
Aunty ಕೆಳಗಡೆನೆ ಮಾಡಿ.
ಹ್ಞೂ, ಕೆಳಗಡೆನೆ ಮಾಡೋದು. ನೋಡಿ, ಎಲ್ಲ ಪೂರೀಸ್ ಎಲ್ಲ ರೆಡಿ ಇದೆ. ಫಸ್ಟ್ ಇವ್ರನ್ನ ನಾನು ಮೇಲ್ಗಡೆ ಸೋಫಾ ಮೇಲೆ ಕೂರಿಸಿದ್ರೆ ಗ್ಯಾರಂಟಿ ಪಕ್ಕ ಹಾಳು ಮಾಡ್ತಾರೆ. ಸೊ ಅದಕ್ಕೆ ಎಲ್ಲರನ್ನೂ ಕೆಳಗಡೆ ಕೂರಿಸ್ತೀನಿ. ಇವಾಗ ಎಲ್ಲ ಕೂತ್ಕೊಳ್ಳಿ. ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ ಸದ್ವಿಕ.
ಅಮ್ಮ ಕೊಡ್ಬೋದಲ್ಲ ನಿಮ್ಗೆ ತಿನ್ಬೋದು.
ಕೆಳಗಡೆ ಇಟ್ಬಿಡಿ ಪ್ಲೇಟ್ಸ್ನೆಲ್ಲ.
ಈ ಕಡೆ ಬರೋ ಚೂರು, ಈ ಕಡೆ ಬಾ ಕಟಪ್ಪ.
ಓಕೆ, ಇವಾಗ ಪಾನಿ ಮತ್ತು ಪೂರಿನೆಲ್ಲ ನಾನೇ ಸರ್ವ್ ಮಾಡಿಕೊಡ್ತೀನಿ. ಸರ್ವ್ ಮಾಡಿಬಿಡೋಣ ಫಸ್ಟು, ಆಮೇಲೆ ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಅಲ್ಲಿ ಇಟ್ಕೊಮ್ಮ. ತಗೊಳ್ಳಿ ತಗೊಳ್ಳಿ.
ಫ್ರೆಂಡ್ಸ್, ಇವಾಗ ಅವರಿಗೆಲ್ಲ ನಾನು ಏನೇನು ಐಟಮ್ಸ್ ಬೇಕೋ ಎಲ್ಲ ಹಾಕ್ಕೊಡ್ತಾ ಇದ್ದೀನಿ. ಪೂರಿ ಮತ್ತು ಮಸಾಲೆ ಎಲ್ಲನೂ ಹಾಕಿ ಕೊಡ್ತೀನಿ.
ನಾನು ನೀನು ಸೇಮ್.
ನೆಕ್ಸ್ಟು ಸ್ಟಾರ್ಟ್ ಆಗುತ್ತೆ ವಿಡಿಯೋ.
ಐಸ್ ಕ್ರೀಮ್ ಅದು ನಿಮಗೆ ಜೋಕ್ ಮಾಡ್ತೀವಪ್ಪ. ನಂಗೆ ಬೇಡ.
ಏ, ಮಸಾಲೆ ಹಾಕೊಳ್ದೆ ಹೆಂಗೆ ತಿಂತೀಯಾ?
ಈ ಪೂರಿಗಳಿರ್ತಾರೆ.
ಎಲ್ಲ ಹಾಕಿದ್ಮೇಲೆ ಇವಾಗೆಲ್ಲ ಬಡ್ಸ್ಕೊಡ್ತಾ ಇದ್ದೀನಿ.
ಗಾಯ್ಸ್, ಇದ್ರೆಲ್ಲ ಹಂಗೆ ಪೂರಿ ತಿನ್.
ಹಾಕಿದ್ಮೇಲೆ ಸ್ಟಾರ್ಟ್ ಆಗುತ್ತಲ್ಲ ವೀಡಿಯೋ, ಆವಾಗ ವೀಡಿಯೋ ಮಾಡ್ತೀನಿ. ಎಲ್ಲರಿಗೂ ವೆಯ್ಟ್ ವೆಯ್ಟ್ ವೆಯ್ಟ್, ಇನ್ನೂ ಸ್ಟಾರ್ಟ್ ಆಗಿಲ್ಲ, ವೆಯ್ಟ್,
ಇವ್ರು ಫುಲ್ ಬಾಹುಬಲಿ ಆಲ್ರೆಡಿ ಹೊಡ್ಕೊ ಕುತ್ಕೊಂಡ್ಬಿಟ್ಟವ್ರೆ.
ನಾ ಮಾತಾಡಬೇಡಿ, ಸ್ಟಾರ್ಟ್ ಆಗಿದೆ ನೋಡಿ. ಎಲ್ರಿಗೂ ಈ ಥರ ಹಾಕ್ಕೊಟ್ಟಿದ್ದೀನಿ.
ಸ್ಟಾರ್ಟ್ ಆಯ್ತು.
ಇಲ್ಲ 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 ಇಲ್ಲ, ಸ್ಟಾರ್ಟ್ ಆಗಿಲ್ಲ, ವೆಯ್ಟ್. ಎಲ್ಲರೂ ರೆಡಿನಾ? ಎಷ್ಟು ತಿಂತೀಯಾ ರೌಡಿ? ಒಂದು ಒಂದು ನಿನ್ಗೆ ಎಷ್ಟು ತಿನ್ಬೋದು ಅನ್ಸುತ್ತೆ? ವಿನ್ ಆಗ್ತೀನಿ ಅನ್ಸುತ್ತಾ? ತಿಂತೀಯಾ ನೀನು ಬಾಹುಬಲಿ? ಎಷ್ಟು ತಿನ್ಬೋದು, ಎಷ್ಟು ತಿಂತೀಯಾ ನೀನು?
30.
ನಿಮ್ಮನೆ
ನಾನೊಂದು 8 9 ಅಷ್ಟೇ.
ಹಾಂ 50-50 ತಂದಿರೋದು ಒಬ್ಬೊಬ್ರಿಗೆ.
ಅಂದ್ರೆ ಎಲ್ಲ ಸೇರ್ಸಿ ನೀನ್ ಹೇಳ್ತಿರೋದಾ?
ಹಾಂ
ಅದು 11, 12. ನಾನು 20.
ಓಕೆ ಸರಿ, 20, let see.
25.
Okay okay, ಎಲ್ಲರೂ ರೆಡಿ ಇದ್ದೀರಾ ಹಂಗಾದ್ರೆ?
25.
So ready steady start. Next finish ಆದಮೇಲೆ ಹೇಳ್ಬೇಕು, ಏನಾದರೂ ಮಾತಾಡ್ಕೊತೀನಿ. ನಗಾಡಿದ್ರೆ ತಿನ್ನೋಕ್ಕಾಗಲ್ಲ. ಚಿನ್ನು ಯಾಕೆ ಯಾರಾದರೂ ನಗ್ತಾ ಇದ್ದಾರಾ? ನಗಾಡಿದ್ರೆ ತಿನ್ನೋಕ್ಕಾಗಲ್ಲ. ನೋಡು ರೌಡಿ ತಿಂತಾ ಇದ್ದಾನೆ. ನಾಚ್ಕೊಂಬೇಡ, ತಿನ್ನು ರೌಡಿ. ಬಾಹುಬಲಿ ತಿಂತಾ ಇದ್ದಾನೆ. ಇಲ್ಲಿ ನೋಡಿ ಬಾಹುಬಲಿ. ಓ ಸದ್ವಿಕ್ ಅವರು, ಕಟ್ಟಪ್ಪ ಅವರು. ಟೈಮ್ ಏನಿಲ್ಲ, ತಿನ್ನಿ, ಎಷ್ಟು ತಿಂತೀರಾ ಅಂತ ನಿಮ್ಗೆ ಸಾಕಾಗಷ್ಟು ತಿನ್ನಿ. ಇದೆ, ಇನ್ನು ಎಷ್ಟು ಬೇಕು ಅಷ್ಟಿದೆ, ಎಷ್ಟಾದರೂ ತಿನ್ಬೋದು ಇವರು.
ಗೈಸ್, ನಾನು ವಿನ್ನರ್ ಆಗ್ಬೇಕು. ವಿನ್ನರ್ ಆಗ್ಬೇಕು ನಾನು.
ವಿನ್ ಆದರೆ ಎಲ್ಲರಿಗೂ ಸ್ಪೆಷಲ್ ಗಿಫ್ಟ್ ಅಂತ ಹೇಳಿದ್ದೀನಲ್ಲ. ತಿನ್ನಿ ತಿನ್ನಿ ತಿನ್ನಿ. ತುಂಬ ದಿನದಿದ್ದು ಚಾಲೆಂಜ್ ಮಾಡಬೇಕು ಮಾಡಬೇಕು ಅಂದ್ಕೊಂಡು ಅಲ್ವಾ ರೌಡಿ? 3 ಡೇಸಿಂದ ಮಾಡೋಣ ಅಂದ್ಕೊಂಡ್ವಿ, ಆಗಲಿಲ್ಲ. ಭೂಮಿಕಾ,
ಅವ್ಳು ಫುಲ್ ಚಲ್ಕೊಂಬಿಟ್ರು.
ಪಾನಿ ಬೇಕಾದರೆ ಹಾಕ್ಸ್ಕೊಳ್ಳಿ, ಪಾನಿ ಇದೆ. ಸುಮ್ಮನೆ ಬಟ್ಲನ್ನೆಲ್ಲ ತುಂಬಿಸ್ಬೇಡಿ, ನಿಮಗೆ ಕಷ್ಟ ಆಗುತ್ತೆ. 5 ಹಾಕೋ ರೌಡಿ, ಎತ್ಕೋ ಫ್ರೈ ಬೇಕಾದರೆ. 10 ಫುಲ್ ಕಂಪ್ಲೀಟ್ ಮಾಡಿದ್ದೆ, 5 ಹಾಕೋ ಸಾಕು. ನೀನು 5 ಹಾಕೊಳ್ಳೋ, ಐದೈದು ಹಾಕ್ಕೊಳ್ಳಿ. ನೀವು ನೀವೇ ಕೌಂಟ್ ಮಾಡ್ಕೊಳ್ಳಿ, ಮಿಸ್ಟೇಕ್ ಹೇಳ್ಬಾರ್ದು, ಬಟ್ ವಿಡಿಯೋದಲ್ಲಿ ಇರುತ್ತೆ. ಕಮಾನ್ ಕಮಾನ್ ಕಮಾನ್. ಇನ್ನೂ ಎಷ್ಟಿದೆ? 3 ಇದೆ. ಓ ಸದ್ವಿಕಾ, ಈ ಮಸಾಲೆನೇ ಯೂಸ್ ಮಾಡಿಲ್ಲ. ಏನಿದು ಇಷ್ಟೊಂದು? ಇವ್ ನನ್ನ ಮಗ ಅಂತೂ ಫುಲ್ ಗಲೀಜು ಫ್ರೆಂಡ್ಸ್. ಭೂಮಿಕಾ, ಪೂರಿ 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 ತಗೋ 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 ತಗೋ, ಹಾಕೊಳ್ಳಿ ಹಾಕೊಳ್ಳಿ. ಮಸಾಲೆ ಬೇಕಾ? ಮಸಾಲೆ? ಪಾನಿನಾ?
ಇಲ್ಲ.
ಪಾನಿ ಪಾನಿ ಹಿಡಿಯೋ. ಪಾನಿ ಹಾಕ್ಸ್ಕೊತಾ ಇದ್ದಾನೆ ಬಾಹುಬಲಿ. ಪಾನಿ ಪಾಲಿ ಮಾಡಿದ್ದಾನೆ. ಆದರೂ ಒಂಚೂರು ವೇಸ್ಟ್ ಮಾಡಿಲ್ಲ, ಪಾಲಿ ಯೂಸ್ ಮಾಡ್ತಿದ್ದಾನೆ. ಎಷ್ಟು? ಮತ್ತೆ 5 ಹಾಕೊಂಡಾ? ಹಾಂ, 20 ಆಯಿತು ಒಂದು. ಒಂದು 15, ಒಂದು 20, ಇಮಾನಿದು 5, 15. ಸದ್ವಿಕಾನು 15 ಹಾಕ್ಕೊಂಡಿದ್ದಾನೆ. ನೆಕ್ಸ್ಟ್ 5 ಹಾಕೋತಿದ್ದಾನೆ ರೌಡಿ. ಹಾಕೋ, ಅಲ್ಲೇ ಇದೆ, ಪಾನಿ ಇದೆ, ಮಸಾಲೆ ಇದೆ, ಹಾಕೊಳ್ಳಿ ನೀವೇ. ಭೂಮಿಕಾ, ಇನ್ನ ಮತ್ತೆ ಹಾಕೊಂಡಿಲ್ಲ ನೀನು. ನೀನು 5 ಹಾಕೊಂಡ ಇಲ್ಲ?
ಇವಾಗ ಹಾಕೊಂಡೆ.
ಹಾಂ, ಇವನ್ 5, ಇವನ್ 5 ಹಾಕೊಂಡಿದ್ದಾರೆ. ಇವನ್ 20, ಇವನ್ದು 20.
ನಂದು
15. ಭೂಮಿಕಾ 5 ಹಾಕೊಂಬೇಕು ಕರೆಕ್ಟಾಗಿ.
ಅಯ್ಯೋ, ಬಾಯಲ್ಲಿ ಪಾನಿ.
ಸದ್ವಿಕ್, ಸದ್ವಿಕ್, what is this? ಇಲ್ಲಿ ನೋಡಿ ಫ್ರೆಂಡ್ಸ್, ಇವನ್ದೆಲ್ಲ ಪಾನಿ. ಮತ್ತೆ 50ನಾ? 25ನಾ? 125. ನಿಧಾನ ನಿಧಾನ ನಿಧಾನ.
ಮಾ, ಎಷ್ಟು ಬಂದೆ ಗೊತ್ತಾ?
5 ತಗೋ ಸದ್ವಿಕ್, 5.
1 2 3 4 5 6.
5 5 ತಗೋ.
ಬೇಗ ಆಗ್ಬಿಡ್ತು ಅದಕ್ಕೆ.
ಹಾಂ, ಕೌಂಟಿಂಗ್ ಬರಲ್ಲ, 5 ತಗೋ. ಸದ್ವಿಕ್ ಒಂದು 20,
ನಂದೆಷ್ಟು?
ನಿಂದು 15, ಅವಳದು ನಿಂದು 5 20, ಇಮಾನಿದು 20, Sadvik 20, Rowdy 25, Bahubali 25, Bhoomika 15.
ಮಾ. ನಿಂದಾಕದು.
ತಗೋ.
ಮತ್ತೆ ಎಷ್ಟೇ ಪಿನ್ನ ಮತ್ತೆ?
30ಗೆ ಮಾಡೋಣ.
ಬೇಡ, ಎಷ್ಟು ಕಾರು?
30ಗೆ ವಿನ್ ಮಾಡೋಣವಾ? ನಿಂದು 30 ಮತ್ತೆ 5 ಎರಡನೇ ಇರೋದು ಓಪನ್ ಮಾಡ್ಕೊಡ್ತೀನಿ. ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ, ಇರಿ, ವೆಯ್ಟ್ ಮಾಡಿ.
20, 25.
ನಿನ್ 20, ನಿಂದು 20ನಾ?
ನಾ 25.
ಅವಳದು ಇಮಾನಿ 25. ನಿಂದೆಷ್ಟು ಇವಾಗ ಹಾಕೊಂಡ್ರೆ 30. ಭೂಮಿಕನ್ 20. ಸದ್ವಿಕ್ ಮಸಾಲೆ ಎಲ್ಲ ತಿನ್ನು.
ಮಾ, ಪಾನಿ
ತೊಳಿ ಮಾಲಿ ಮಾಲಿ ಪಾನಿ ಪಾನಿ ಪಾನಿ
ಪಾನಿ ಕೊಡು, ನಾನು ವಿನ್ ಆಗಲ್ಲ.
ತಿನ್ನಿ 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 ತಿನ್ನಿ.
ಆಂಟಿ, ಪಾನಿ.
ಪಾನಿ ಅಲ್ಲೇ ಇದೆಯಲ್ಲ. ಸದ್ವಿಕನ್ 25, ಸದ್ವಿಕನ್ 25.
ನಾನು 25. ಪಾನಿ ಮಸಾಲ ಪಾನಿ ಕೊಡು.
ನಿಂದು 25, ನಿಂದು 25, ಸದ್ವಿಕಂದು 25, ಭೂಮಿಕಂದು 20, ಹಿಮಾನಿ 25.
ಕೊಡು.
ಮತ್ತೆ 5 ಹಾಕೊಂಡ್ಯಾ? 25, ಇವಂದು 30.
ಆಂಟಿ,
ಹ್ಞೂ ಹ್ಞೂ ಎನಫ್ ಎನಫ್. 35.
ನಿಧಾನ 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 ನಿಧಾನ. 35 ಫಸ್ಟ್ ವಿನ್ ಮಾಡಿದ್ದಾನೆ. 35 ತಿಂದು. 35 ತಾನೆ? 35.
35.
35. ನಿಂದು 30.
ನೀನು ಇದು ಪೂರಿ ಮತ್ತೆ ಪಾನಿ ಅಷ್ಟೊತ್ತಿಗೆ ಐದು ತಿಂದೆ. 25 ಆದ್ಮೇಲೆ ಈಗ 25 ಮುಗೀತು.
25, 25. ನೆಕ್ಸ್ಟ್ ಇಲ್ಲ, ಪೂರಿ ಖಾಲಿ ಮಾಡಿದ್ದಾರೆ ಫ್ರೆಂಡ್ಸ್. ನೀರು ನೋಡಿ ಫ್ರೆಂಡ್ಸ್.
ಸದ್ವಿ ತಿನ್ಬೋದಾ?
ಹಾಂ, ಬಾಹುಬಲಿ 35, ಇಮಾನಿ 20, 30.
30.
ಯಾರು?
ನಾನು 30.
ಇಮಾನಿ 30, ಇವನ್ 35, ಇವಂದು 30, ರೌಡಿದು.
ಅಂದ್ರೆ ಹಾಕೊಂಡೆ.
ಭೂಮಿಕನ್ 25.
25.
5 ಕಣ, 25. ಸದ್ವಿಕ್ ಈ ಕವರ್ ಎತ್ಕೊ. ಮತ್ತೆ ಎಲ್ಲ ಹೋಗ್ತಾ ಇದೆ ಪಾನಿ ಎಲ್ಲ ನೋಡಿ ಹೇಗೆ ಹೋಗ್ತಾ ಇದೆ.
ನನಗೆ 5 ಇದೆ ಗೈಸ್.
ಒಂದು 35, ಒಂದು 40, ಹಾಂ, ಒಂದು 40.
ಆಂಟಿ ತಿಂದ್ರೆ 30.
ಇಮಾನಿದು 30, ಭೂಮಿಕನ್ 25, ಸದ್ವಿಕನ್ 30, ನಿಂದು 30.
ಖಾಲಿ ಆಗಲ್ಲಿ.
Okay okay, enough enough. Bahubali win 35 ತಿಂದಿದ್ದಾನೆ. ಕೂತ್ಕೊಳ್ಳು ಕೂತ್ಕೊ.
45.
35. ರೌಡಿ 30, 30.
ಇನ್ನು ಒಂದೈತೆ. 35.
ನಿಂದು 35ನಾ? ಬಟ್ ಫಸ್ಟ್ ಅವನು ತಿಂದಿದ್ದಾನೆ.
ಆಮೇಲೆ 40 ತಿಂದಿರೋದಮ್ಮ.
ಯಾರು?
45.
40, 40.
ಎಷ್ಟು? 40?
45.
31.
ಓಹೋ ಹೋ, ಹಾಂ.
31. ಇದು ಒಂದೈತೆ.
ಹಾಂ, ವೆಯ್ಟ್ ವೆಯ್ಟ್ ವೆಯ್ಟ್. ಇವಾಗ ಎಲ್ಲರನ್ನೂ ಕೇಳ್ಕೊಂಬರ್ತೀನಿ ಯಾರ್ಯಾರು ಎಷ್ಟೆಷ್ಟು ತಿಂದಿದ್ದಾರೆ. ಬಟ್ ಸ್ಟಿಲ್ ತಿಂತಾ ಇದ್ದಾರೆ. ನನಗೆ ಒಂದು ಸ್ವಲ್ಪ ಸ್ಪೈಸಿ ಮಾಡಬೇಕಾಗಿತ್ತು, ಅವಾಗ ಚೆನ್ನಾಗಿರ್ತಾ ಇತ್ತು. ಆದ್ರೂ ನಾನು ಸ್ಪೈಸಿ ಹಾಕಿದ್ದೆ. ಬಟ್ ಬಾಹುಬಲಿ ಚೆನ್ನಾಗಿ ತಿಂದಿದ್ದಾನೆ. ಎಷ್ಟು ತಿಂದೆ ಬಾಹುಬಲಿ?
ಅವ್ನ್ ಹೊಟ್ಟೆ ಹಸ್ಬಿಟ್ಟಿರ್ಬೇಕೇನೋ ಗೈಸ್, ಅದಕ್ಕೆ. ನೀರ್
ಬಾಹುಬಲಿ 45, 45. ರೌಡಿ 35, ರೌಡಿ 35. ಇಮಾನಿ?
ಥರ್ಡ್ ವಿನ್ನರ್ ನಾನು. 30.
ಇಮಾನಿ 30, ಭೂಮಿಕಾ 25,
30. 30.
ಸದ್ವಿಕ್ 30, 30.
30.
ಎಲ್ಲರಿಗಿಂತ ಜಾಸ್ತಿ ತಿಂದಿರೋದು ಬಾಹುಬಲಿ 45.
ನೀರ್ ಕೊಡು. ಎಲ್ಲರಿಗಿಂತ ಲೀಸ್ಟ್ ಆಗಿ ತಿಂದಿರೋದು ಭೂಮಿಕಾ.
ಇರ್ಲಿ ಇರ್ಲಿ, ಓಕೆ, ಅವಳು ಪರವಾಗಿಲ್ಲ, 25 ತಿಂದಾಳೆ.
30.
ಗೈಸ್, ಫುಲ್ ಖಾರ ಆಗ್ಬಿಟ್ಟಿದೆ, ಫುಲ್ ಖಾರ ಆಗೋಗಿದೆ ಅವನಿಗೆ. ನೀರಂತೆ ಕೊಡ್ರಿ, ನೀರಂತೆ ಕೊಡಿ. ಅಲ್ಲೇ ಕೊಡು, ಅಲ್ಲೇ ಪಾಸ್ ಮಾಡು. ಇಮಾನಿ ಖಾರ ನೋಡಿ, ನಾನು ಆ್ಯಕ್ಚುಲಿ ಸ್ಪೈಸಿ ಮಾಡಿದ್ದೆ. ಖಾರ ಇದೆಯಾ? ಖಾರ ಇದೆ ನಿನಗಿಲ್ಲ.
ಇಲ್ಲ.
ಅಂದರೆ ಇವರೆಲ್ಲ ಖಾರ ತಿಂತಾ ಇರ್ತಾರೆ, ಇವ್ರಿಗೇನು ಖಾರ ಅಂತ ಅನಿಸ್ಲಿಲ್ಲ ಅನ್ಸುತ್ತಲ್ಲ.
ಫಸ್ಟ್ ಜೋರ್.
ಆ್ಯಕ್ಚುಲಿ ನಾನು ಖಾರ ಮಾಡಿದ್ದೆ, ಬಟ್ ತಿಂದ ಪಲ್ಯ.
ನಂಗೆ ಪಲ್ಯನೇ ಖಾರ ಆಯ್ತು ಜಾಸ್ತಿ. ಸ್ವಲ್ಪ ತಿಂದೆ ಅವಾಗ ನೀವು ಹಾಕ್ರಲ್ಲ, ಜಾಸ್ತಿ ಖಾರ ಉಂಟು ನಂಗೆ.
ಹೇಗಿತ್ತು ಟಾಸ್ಕ್?
ಚೆನ್ನಾಗಿತ್ತು. ಅಲ್ಲ, ಚೂರು ಸ್ಪೈಸಿ ಆಯ್ತು. ನಂಗೆ ಸಿಕ್ಕಾಪಟ್ಟೆ ಖಾರ ಆಗ್ತಿದೆ.
ಆದರೂ ಓಕೆ, ಬೆಸ್ಟ್, ಚೆನ್ನಾಗಿ ಮಾಡಿದ್ದೀರಾ. ನಾನು ಆ್ಯಕ್ಚುಲಿ ಇಷ್ಟೊಂದು ತಿನ್ನಲ್ವೇನೋ ಅಂತ ಅಂದ್ಕೊಂಡೆ, ಬಟ್ ಇನ್ನೂ ಇತ್ತು ಮನೇಲಿ, ಮಾಡ್ಬೋದಿತ್ತು. ಬಟ್ ಏನೋ ತಿನ್ನಲ್ಲ ಅಂದ್ಕೊಂಡಿದ್ದೆ. ಆಲ್ಮೋಸ್ಟ್ 200 ಹತ್ರನೇ ಇತ್ತು ಅನಿಸುತ್ತೆ. 200ನ್ನು ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡಿದ್ದಾರೆ. ಖುಷಿ ಆಯಿತು. ತುಂಬ ನಿನ್ನೆ ನಮ್ಮ ಸದ್ವಿಕಾ, ಇಮಾನಿ ಆ್ಯಂಡ್ ಬಾಹುಬಲಿ. ಖಾರ ಆಗಲಿ ಆಗಲಿ ಆಗಲಿ, ಖಾರ ಆಗಲಿ, ವೆಯ್ಟ್ ಮಾಡ್ತಾಯಿದ್ರು. ಸೊ ವೀಡಿಯೋ ಮಾಡಿದ್ದೀನಿ. ಇದೇ ಥರ ಇನ್ನೂ ಇದೇ ಥರ ಮಕ್ಳ ಜೊತೆ ವೀಡಿಯೋಸ್ ಬರ್ತಾ ಇರುತ್ತೆ. ಪ್ಲೀಸ್ ಎಲ್ಲ ನೋಡಿ. ಇದೆಲ್ಲ ಸುಮ್ಮನೆ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡಿದ್ದು. ಚೆನ್ನಾಗಿತ್ತು. ಎಲ್ರಿಗೂ ಇಷ್ಟ ಆಯ್ತು ತಾನೆ? ಎಲ್ಲರಿಗೂ ಖುಷಿ ಆಯ್ತು ತಾನೆ?
ಸೂಪರ್.
I think ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.
ಅಮ್ಮ ಗಿಫ್ಟ್ ಯಾರು ಕೊಡ್ತಾರೆ? ಇವ್ರು ಗಿಫ್ಟ್ ಕೊಡ್ಬೇಕಲ್ಲ.
ನೋಡ್ದ, ನಾನು ವಿಡಿಯೋ ಮುಗ್ಸೋಣ ಅಂದ್ಕೊಂಡೆ, ಏನು ಗಿಫ್ಟ್ ಅಂತ ಇಮಾನಿ ನೆನ್ಪು ಮಾಡ್ಕೊಂಬಿಟ್ಲು.
ನನಗೂನು.
ಬಾಹುಬಲಿಗೆ ಸ್ಪೆಷಲ್ ಗಿಫ್ಟ್ ಏನಂತ ಆಮೇಲೆ ಹೇಳ್ತೀನಿ. ಬಟ್ ಕೊಡಬೇಕಾದ್ರೆ ನಾನು ವಿಡಿಯೋ ಮಾಡೇ ಮಾಡ್ತೀನಿ, ವಿಡಿಯೋ ಮಾಡೇ ಹಾಕ್ತೀನಿ ಏನು ಕೊಡ್ತೀನಿ ಅಂತ. I think ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಚಾನಲ್ ನೋಡಿ. ಹೇಳಿ Kaviraj.
KaviRaj
Thank you all.
Bye bye. ನಮ್ಮಮ್ಮ ನೋಡಿ ಗೈಸ್ ಹೆಂಗ್ ತಿಂತಾರೆ.
ಫ್ರೆಂಡ್ಸ್, ಇವ್ರು ಮಾತ್ರ ತಿಂದ್ರೆ ನಾನು ಟೇಸ್ಟ್ ಮಾಡಬಾರ್ದಾ? ಸೊ ನಾನು ಉಳ್ದಿರೋದನ್ನೆಲ್ಲ ಇಟ್ಕೊಂಡು ಕೂತಿದ್ದೀನಿ ನೋಡಿ ಫ್ರೆಂಡ್ಸ್. ಟೇಸ್ಟ್ ಚೆನ್ನಾಗಿದೆ, ಖಾರನೂ ಇದೆ. ಬಟ್ ತಿಂದಿದ್ದಾರೆ. ಬರೋ ಇವನು ಬಾಹುಬಲಿ ಸಖತ್ತಾಗಿ ತಿಂದಿದ್ದಾನೆ. ಸೀರಿಯಸ್ ಆಗಿ ಅದು ನೋಡಿ ಗೈಸ್, ಬಂದು ಬಂದು ಒಂದೊಂದು ಕೊಡು ಒಂದೊಂದು ಕೊಡು ಅಂತ ಕೇಳ್ತೀಯ.
ಸದ್ವಿಕ್.
ಈಗ ನಾನು ಎಲ್ಲರೂ ಗೇಮ್ಸ್ ಎಲ್ಲ ಆಡಿ ಸಾಕಾಗಿದ್ದಾರೆ. ಈಗ ಅವ್ರವ್ರ ಎಕ್ಸ್ಪೀರಿಯನ್ಸ್ ಕೇಳೋಣ, ಗೆದ್ದವ್ರನ್ನ ಕೇಳೋಣ, ಸೋತವ್ರನ್ನ ಕೇಳೋಣ. ಫಸ್ಟ್ ಗೆದ್ದಿರೋದು ಬಾಹುಬಲಿ. ಹೆಂಗ್ ಗೆದ್ದ, ಹೆಂಗ್ ತಿಂದ? ಬೆಳಗ್ಗೆಯಿಂದ ಏನಾದ್ರು ಹಸ್ಕೊಂಡಿದ್ದ? ತಿಂದಿದ್ದ ಬೆಳಗ್ಗೆ?
ಹಾ, ತಿಂದಿದ್ದೆ.
ಅಲ್ಲಿನೂ ತಿಂದಾನೆ.
ಆದ್ರೂ ಎಷ್ಟು ತಿಂದಿದ್ಯಲ್ಲ, ನಿನ್ಗೇನು ಹೊಟ್ಟೆ ತುಂಬಿದ್ಯಾ ಇಲ್ವಾ ಇನ್ನ?
ತುಂಬೈತೆ.
ಮತ್ತೆ ಅದ್ ಹೆಂಗ್ ಗೆದ್ದೆ ನೀನು, ಹೆಂಗಿತ್ತು ಗೇಮ್ ಅಂತ ಹೇಳು.
ಚೆನ್ನಾಗಿತ್ತು. ಹಂಗೆ ಇಮನಿ ನಗಿಸೋದು, ಆದ್ರೂ ತಿಂದ್ವಿ.
ನೆಕ್ಸ್ಟ್.
ನೀನು ಎಷ್ಟು ತಿಂದೆ ಅಂತ ಹೇಳು. ನಾನು ತಿಂದಿದ್ದು 45.
ಎಷ್ಟು ತಿಂದೆ ಅಂತ ಹೇಳು. 5.
ನಾನು 25 ತಿಂದೆ, 35 ತಿಂದೆ.
ಹ್ಮ್
ಹಾ, 30. ಹಾ, 30 ತಿಂದೆ. ನನಗೆ ಇದು ಪಲ್ಯದ ಸ್ವಲ್ಪ ಖಾರ ಅನಿಸ್ತು.
ನೋಡಿ ಹಿಂದೆ ಬಂದ್ ಸ್ವಲ್ಪ.
ನನಗೆ ಪಲ್ಯ ಸ್ವಲ್ಪ ಖಾರ ಅನಿಸ್ತು. ನೀರನ್ನು ಅಷ್ಟೇ.
ಪಾನಿ.
ಪಾನಿ ಜಾಸ್ತಿ ಖಾರ ಆಯಿತು.
ಅದಕ್ಕೆ ನೀನ್ ಸೋಲಕ್ ರೀಸನ್ ಅದಾ? ಓಕೆ, ನೆಕ್ಸ್ಟ್ ಅದು.
ನಾನು ಥರ್ಡ್ ವಿನ್ನರ್ ಗಾಯ್ಸ್. ಇದೇನು ನಾನು 33 ತಿಂದಿದ್ದೀನಿ.
ಓಕೆ, ಯಾಕೆ ಸೋತೆ ನೀನು?
ಸೋತಿಲ್ಲ, ವಿನ್ ಆಗಿದ್ದೀನಿ.
ಓ, ಥರ್ಡ್ ಬಂದ್ರು ವಿನ್ನ, ಫಸ್ಟ್ ಬಂದ್ರೆ ವಿನ್ ಅಂತೀವಿ ನಮ್ ಕಡೆ.
ಹಾ ಹಾ ನಮ್ ಕಡೆ ಫಸ್ಟ್ ಬಂದ್ರಪ್ಪ. ನಮ್ ಕಡೆ ಫಸ್ಟ್ ಬಂದ್ರೆ ಫಸ್ಟ್ ಇಂದ ಥರ್ಡ್ ಗಂಟ ವಿನ್ ಅವರು.
ನಮ್ ಕಡೆ ಫಸ್ಟ್ ಹೌದಾ? ಓಕೆ, ಚೆನ್ನಾಗಿದೆ ಪಾನಿಪುರಿ ಎಲ್ಲ.
ನಾನು ಥರ್ಡ್ ವಿನ್ನರ್ ಗಾಯ್ಸ್. ನಂಗೆ ಚೆನ್ನಾಗಿತ್ತು.
ನೆಕ್ಸ್ಟ್
ಫಸ್ಟ್ ಫಸ್ಟು ತಿನ್ಬೇಕಾದ್ರೆ ತುಂಬ ನಗು ಬರ್ತಿತ್ತು. ಆಮೇಲೆ ಹೋಗ್ತಾ ಹೋಗ್ತಾ ತುಂಬ ಖಾರ ಅನಿಸ್ತು. ಟ್ರೈ ಮಾಡಿದ್ದೀನಿ, ಫಸ್ಟು 30 ತಿಂದೆ. ಏನು ಮಾಡೋಕ್ಕಾಗಲಿಲ್ಲ. ವಿನ್ ಆಗಬೇಕು ಅಂತ ಅಂದ್ಕೊಂಡಿದ್ದೆ, ಜಾಸ್ತಿ ಜೋಶಲ್ಲಿದ್ದೆ, ಏನು ವಿನ್ ಆಗಲಿಲ್ಲ. ಒಟ್ನಲ್ಲಿ ತಿಂದಿದ್ದೀನಿ, 30 ತಿಂದಿದ್ದೀನಿ.
ನಾನು 25 ತಿಂದಿದ್ದೀನಿ. ಇವಳು ಇವಾನಿ ನಗ್ಗಿಸಿದ್ಲು, ಆದ್ರೂ ತಿಂದಿದ್ದೀನಿ. ಫುಲ್ ಖಾರ ಆಯ್ತು ಪಾನಿಪುರಿ ಮತ್ತೆ ಪಾನಿ.
ಆಕ್ಚುಲಿ ನಾವು ರೌಡಿ ಗೆಲ್ತಾನೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ, ಬಟ್ ರೌಡಿ ಒಂದು ಜಸ್ಟ್ ಮಿಸ್ ಅಲ್ಲಿ ಅವ್ನು ಸೋತೋದ, ಬಾಹುಬಲಿ ಗೆದ್ದ. ಆಕ್ಚುಲಿ ನಾನು ನಿಜ ಬಾಹುಬಲಿ ಗೆಲ್ತಾನೆ ಅಂತ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಅನ್ಫಾರ್ಚುನೇಟ್ಲಿ ಗೆದ್ಬಿಟ್ಟಿದ್ದಾನೆ. It's okay, ಯಾರು ಗೆದ್ರು ಮಕ್ಕಳಲ್ವಾ, it's okay. But ಕೇಳೋಣ ಬನ್ನಿ ಹೇಗಿದೆ ಎಕ್ಸ್ಪೀರಿಯನ್ಸ್ ಅಂತ ನಮ್ಮ ರೌಡಿನ. ನಮ್ಮ ಕ್ಯಾಮ್ರಾಮ್ಯಾನ್ ಬಿಹೈಂಡ್ the camera ಅವನೇ ಇರ್ತಾನೆ ಯಾವಾಗ್ಲೂ. ಸೊ ಈಗ ಅವನನ್ನು ಕೇಳೋಣ.
ಚೆನ್ನಾಗಿತ್ತು ಪಾನಿಪುರಿ ಮತ್ತೆ
ಪಾನಿ.
ಪಾನಿ.
ಪಾನಿ ಮತ್ತೆ ಪಲ್ಯ ಚೆನ್ನಾಗಿತ್ತು. ಆದ್ರೆ ಪಾನಿಪುರಿ ಒಂದು ದೊಡ್ಡದು ಒಂದು ಚಿಕ್ಕದು ಇತ್ತು, ಬೇಗ ತಿನ್ಕೊಬಿಟ್ವಿ. ನಾನ್ ತಿಂದಿರೋದು 35. ಚೆನ್ನಾಗಿತ್ತು, ಎಲ್ಲರೂ ಚೆನ್ನಾಗಿ ತಿಂದ್ವಿ.
ಇಷ್ಟ ಆಯ್ತಾ ಗೇಮು?
ಇಷ್ಟ ಆಯ್ತು game.
Okay, thank you.
Bye bye.
ಬನ್ನಿ ಬನ್ನಿ ಗೈಸ್, ಸಖತ್ತಾಗಿತ್ತು. ಆ್ಯಕ್ಚುಲಿ ನಾನು ಟೇಸ್ಟ್ ಮಾಡಿದೆ ಪಾನಿಪುರಿನ. ಇವ್ರದ್ದೆಲ್ಲ ಮುಗಿದ್ಮೇಲೆ ನಾನು ಪಾನಿಪುರಿ ಟೇಸ್ಟ್ ಮಾಡಿದೆ. ಆ್ಯಕ್ಚುಲಿ ಸಖತ್ತಾಗಿತ್ತು. ಬರೀ ಒಂದು ಫನ್ ವಿಡಿಯೋ ಮಾಡೋಣ ಅಂತ ಹೋಗಿ ಒಂದು ಫನ್ ವಿಡಿಯೋ ಮಾಡಿದ್ದೀವಿ. ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ. ಬಟ್ ಬೇಗ ಮುಗಿಸ್ಬಿಟ್ಟಿದ್ದಾರೆ. ಎಷ್ಟು ಬೇಗ ಮುಗಿಸಿದ್ದಾರೆ ಅಂದರೆ, ನಾನು ನಿಧಾನಕ್ಕೆ ತಿಂದ್ರು ಅಂತ ಹೇಳಿದ್ರು ಬೇಗ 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 ಮುಗಿಸಿದ್ದಾರೆ. ಬಟ್ ಫೈನ್, ಚೆನ್ನಾಗಿತ್ತು ಗೇಮು. ನೆಕ್ಸ್ಟ್ ಇನ್ನೂ ಒಂದು ಸ್ಪೆಷಲ್ ಆ್ಯಂಡ್ ಮತ್ತೆ ಇನ್ನೂ ಒಂದು ಸರ್ಪ್ರೈಸ್ ವೀಡಿಯೋಸ್ ಎಲ್ಲ ಬರ್ತಾ ಇರುತ್ತೆ. ಅದು ಮಕ್ಳ ಜೊತೆನೆ. ಹಾಲಿಡೇಸ್ ಮುಗಿಯೋಷ್ಟರಲ್ಲಿ ಅಷ್ಟು ಇಷ್ಟು ಒಂದು ಅಷ್ಟು ವೀಡಿಯೋಸ್ ಇರುತ್ತೆ ಮಕ್ಳ ಜೊತೆ. So please do subscribe and please do watch KaviRaj Achar Vlogs. Thank you all. Bye bye.
Bye bye.